ಮಕ್ಕಳೇ, ಇವತ್ತಿಂದ ಮಕ್ಕಳೇ ನಿಮ್ಮ ಸಂಗೀತ ಅಭ್ಯಾಸ ಶುರು ಆಗುತ್ತೆ. ಎಲ್ಲರೂ ಗಮನ ಇಟ್ಟು ಕಲಿಬೇಕು. ನಿಮ್ ಗಮನ, ನಿಮ್ಮ ಮನ್ಸೆಲ್ಲ ಸಂಗೀತದ ಕಡೆ ಇರಬೇಕು. ಬೇರೆ ಏನು ಯೋಚನೆ ಮಾಡಬಾರ್ದು. ಮತ್ತೆ ಇಲ್ಲಿ ಯಾವುದೇ ರೀತಿ ಕೀಟ್ಲೆ ಮಾಡಬಾರ್ದು. ಸರಿನಾ ಮಕ್ಕಳೇ?
ಸರಿ ಗುರೂಜಿ.
ಹಾ, ಜಾಣ ಮಕ್ಕಳು. ರಾಜು ಎಲ್ಲೋ? ರಾಜು ಬಂದಿಲ್ವಾ? ಏ ಪ್ರಶಾಂತ್, ನಿನ್ನೆ ಕೇಳ್ತಿರೋದು. ನಿನ್ ಜೊತೆ ಕುತ್ಕೋತಿದ್ನಲ್ಲ ರಾಜು, ಬಂದಿಲ್ವಾ ಅವನು?
ಗುರೂಜಿ, ನಂಗೇನು ಗೊತ್ತಿಲ್ಲ ಗುರೂಜಿ. ಅವನು ನನ್ ಪಕ್ಕ ಕುತ್ಕೋತಿದ್ದ ಅಷ್ಟೇ. ಯಾಕ್ ಬಂದಿಲ್ಲ ಅಂತ ಅವ್ನು ನನ್ನ ಹತ್ರ ಹೇಳೇ ಇಲ್ಲ. ತಡೀರಿ ಗುರೂಜಿ, ಅವ್ನ ಮನೆಗೆ ಹೋಗ್ಬಿಟ್ಟು ಕೇಳ್ಕೊಂಡ್ ಬರ್ತೀನಿ. ಹೋಗ್ಲಾ?
ಅಬ್ಬಬ್ಬಬ್ಬ, ಬೇಡಪ್ಪ. ಕೇಳ್ಕೊಂಡ್ ಬರ್ತೀನಿ ಅಂತ ಹೋಗ್ಬಿಟ್ಟು ನೀನು ಬರ್ದಂಗೆ ಹೊರಟೋಗ್ತೀಯ. ಮೊನ್ನೆ ಮಾಡಿದ್ದಲ್ಲ ಅದೇ ರೀತಿ.
ಹೂನ್ ಗುರೂಜಿ, ಅವ್ನ್ ಹಾಗೆ ಮಾಡೋದು. ನಾನ್ ಹಂಗೆಲ್ಲ ಮಾಡಲ್ಲಪ್ಪ. ನಾನ್ ಹೋಗಿ ಕೇಳ್ಕೊಂಬರ್ಲಾ?
ಹಾ, ಬೇಡಪ್ಪ, ನೀನ್ ಬೇಡ. ನೀನು ವಾರಕ್ಕೆ 2 ದಿನ ಬರ್ತೀಯ ಕ್ಲಾಸ್ಗೆ. ಸಂಗೀತ ಕಲಿಯಕ್ ಬರೋರು ಹೀಗೆಲ್ಲ ತಪ್ಪಿಸ್ಕೋತಾರ? ಹೇಳು ಪ್ರಕಾಶ. ನಾಳೆ ನಿಮ್ಮ ಅಪ್ಪ ಅಮ್ಮನ್ ಕರ್ಕೊಂಬ. ಪಾಪ ಅವರು ಅಷ್ಟು ಕಷ್ಟಪಟ್ಟು ಫೀಸ್ ಕಟ್ತಾರೆ, ಸರಿಯಾಗಿ ಬರ್ಬೇಕು ತಾನೆ ನೀನು?
ಗುರೂಜಿ, ಅವನು ಅವತ್ತು ಬಂದಿರ್ಲಿಲ್ವಲ್ಲ, ಅವತ್ತು ಅವನ್ ಮನೆ ಹತ್ರ ಹೋಗಿದ್ದೆ, ಪ್ರಕಾಶನ್ ಮನೆ ಹತ್ರ. ಅವನು ಅವ್ರ ಅಮ್ಮಂಗೆ ಈರುಳ್ಳಿ, ಆಮೇಲೆ ಕ್ಯಾರೆಟು, ಆಮೇಲೆ ಬೀಟ್ರೂಟು ಎಲ್ಲಾನು ಎಲ್ಲಾನು ಕಟ್ ಮಾಡ್ಕೊಡ್ತಿದ್ದ.
ಇದೇನೋ ಪ್ರಕಾಶ, ಸಂಗೀತ ಕ್ಲಾಸಿಗೆ ಬಾ ಅಂತ ಅಂದ್ರೆ ಅಮ್ಮಂಗೆ ಈರುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡು ಕೂತಿದ್ದ. ಇರು, ನಾಳೆ ಕರ್ಕೊಬಾ ನಿಮ್ಮಮ್ಮನ. ನಿಮ್ಮಮ್ಮನ ಹತ್ರ ಮಾತಾಡ್ತೀನಿ ನಾನು.
ಇಲ್ಲ ಗುರೂಜಿ, ಅವರಮ್ಮ ಕ್ಲಾಸಿಗೆ ಹೋಗು ಅಂತಾನೆ ಅಂತಾರೆ. ಇವನೇನೆ ಅಮ್ಮ ಸುಮ್ನಿರು ನೀನು, ನಿಂಗೆಲ್ಲ ಕೆಲಸ ಮಾಡ್ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವರಮ್ಮ, ಅಯ್ಯೋ ನನ್ ಬಂಗಾರ, ನೀನೊಬ್ನೇ ಕಣಪ್ಪ ನನ್ನ ಅರ್ಥ ಮಾಡ್ಕೊಂಡಿರೋದು, ನಿಮ್ಮಪ್ಪ ವೇಸ್ಟ್ ಬಾಡಿ ಅಂತ ಬೈಕೊಂಡು ಖುಷಿ ಪಡ್ತಾ ಇರ್ತಾರೆ.
ಹೌದೇನೋ ಪ್ರಕಾಶ, ನಿಮ್ಮಮ್ಮ ಹಂಗಂದ್ರ?
ಹೂನ್ ಗುರುಜಿ, ನಮ್ಮಮ್ಮಂಗೆ ನಾನು ಮುದ್ದಿನ ಮಗ, ಅದಕ್ಕೆ ನನ್ನ ಬಿಟ್ರೆ ಇನ್ಯಾವ ಸಹಾಯ ಮಾಡ್ತಾರೆ ನಮ್ಮಮ್ಮಂಗೆ? ಅದಕ್ಕೇನೆ ನಾನು ನಮ್ಮಮ್ಮಂಗೆ ಕೆಲಸ ಮಾಡ್ಕೊಡೋದು.
ಅಬ್ಬಬ್ಬ, ಒಂದೊಂದಲ್ಲ ಕತೆಗಳು ನಿಮ್ದು. ನಾಳೆ ಕರ್ಕೊಂಬಾ ನಿಮ್ಮಮ್ಮನ, ನಿಮ್ಮಮ್ಮನ ಹತ್ರ ನಾನು ಮಾತಾಡ್ತೀನಿ. ಅಲ್ಲ, ಸಂಗೀತ ಕ್ಲಾಸಿಗೆ ಅಂತ ಅಡ್ಮಿಷನ್ ಮಾಡಿಸ್ಬಿಟ್ಟು ಹಿಂಗೆ ತರಕಾರಿ ಕಟ್ ಮಾಡ್ಸ್ಕೊಂಡು ಕೂತ್ಕೊಂಡ್ರೆ ಮನೇಲಿ? ಹಾ, ಇನ್ಮೇಲೆ ಏನು ಮಾಡ್ಬಾರ್ದು ಅದೆಲ್ಲ. ಕರೆಕ್ಟ್ ಟೈಮ್ಗೆ ಬರಬೇಕು ನೀನು, ಅರ್ಥ ಆಯ್ತಾ?
ಹ್ಞೂ ಗುರುಜಿ, ಆಯ್ತು. ಗುರೂಜಿ, ರಾಜು ಬಂದ, ರಾಜು.
ಬಾರಪ್ಪ, ಬಂದ್ಯಾ? ಇಷ್ಟೊತ್ತಿಗೆ ಬರ್ತಿದ್ಯಲ್ಲ ನೀನು ಸಂಗೀತ ಕ್ಲಾಸ್ಗೆ, ಯಾಕೆ? ಇವತ್ತೇನ್ ಕಾರಣ ಕೊಡ್ತೀಯ ನೀನು?
ಗುರುಜಿ, ಅದು ಅದು
ಹಾ ಹೇಳಪ್ಪ ಹೇಳು, ಅದು ಇದು ಏನ್ ಕಣಿ ಹೇಳ್ತೀಯ ಹೇಳು.
ಅದು ಹಂಗಲ್ಲ ಗುರುಜಿ, ಅದು ನಾನು ಬರ್ತಾ ಇದ್ನ ರೋಡಲ್ಲಿ ಒಬ್ರು ಅಂಕಲು ಕಣ್ಣೇ ಕಾಣಿಸಲ್ಲ ಪಾಪ, ರೋಡ್ ಕ್ರಾಸ್ ಮಾಡಕ್ಕೆ ಪಾಪ ಕಷ್ಟ ಪಡ್ತಾ ಇದ್ರು. ನನ್ಗೆ ಅವ್ರನ್ನ ನೋಡಿ ತುಂಬಾ ಬೇಜಾರಾಯ್ತು ಗುರುಜಿ. ಅದಕ್ಕೇನೆ ಅವ್ರ ಕೈ ಹಿಡ್ಕೊಂಡು ರೋಡ್ ಕ್ರಾಸ್ ಮಾಡಿ ಮತ್ತೆ ಅವ್ರನ್ನ ಕರ್ಕೊಂಡೋಗಿ ಮನೆವರೆಗೂ ಬಿಟ್ಬಿಟ್ ಬಂದೆ ಗುರುಜಿ. ಅದಕ್ಕೆ ಲೇಟ್ ಆಗೋಯ್ತು.
ನಿಜ ಹೇಳ್ತಿದ್ಯೇನೋ ರಾಜು? ನಿಜವಾಗ್ಲೂ ಅವ್ರನ್ನ ಬಿಟ್ಬಿಟ್ಟು ಬಂದ್ಯಾ?
ಗುರುಜಿ, ಅವನು ಮೊನ್ನೆ ತಾನೇ ಹೇಳಿದ್ನಲ್ಲ, ಯಾವ್ದೋ ಆಂಟಿನ ರೋಡ್ ಕ್ರಾಸ್ ಮಾಡಿ ಮನೆವರೆಗೂ ಬಿಟ್ಟು ಬಂದೆ ಅಂತ. ಇವತ್ತು ಅಂಕಲ್.
ಹೌದಲ್ಲ, ಏನೋ ರಾಜು ಸುಳ್ಳು ಹೇಳೋದ್ ಕಲ್ತಿದ್ಯಾ ನೀನು? ಮೊನ್ನೆ ತಾನೇ ಯಾವ್ದೋ ಆಂಟಿನ್ ಬಿಟ್ಬಿಟ್ಟು ಬಂದೆ, ಅವ್ರು ಕಣ್ ಕಾಣಿಸೋದಿಲ್ಲ, ರೋಡ್ ಕ್ರಾಸ್ ಮಾಡಿದೆ ಮನೆವರೆಗೂ ಬಿಟ್ಟು ಬಂದೆ ಅಂತ ಹೇಳ್ದೆ. ಈಗ ನೋಡಿದ್ರೆ ಯಾವ್ದೋ ಅಂಕಲ್ ಅಂತ ಹೇಳ್ತಿದ್ಯಾ?
ಇಲ್ಲ ಗುರುಜಿ, ನಿಜವಾಗ್ಲೂ ಅಂಕಲ್ ನಾನು ಕರ್ಕೊಂಡೋಗಿ ಮನೆವರೆಗೂ ಬಿಟ್ಟು ಬಂದೆ.
ಯಾವ್ದು ನಿಜನೋ ಯಾವ್ದು ಸುಳ್ಳೋ? ಹೋಗ್ಲಿ ಬಾ ಬಾ ಕುತ್ಕೋ ಬಾ, ಇಷ್ಟೊಂದು ಲೇಟಾಗಿ ಬರ್ಬೇಡ ನೀನು. ಏನಾದ್ರು ಒಂದು ಕಾರಣ ಹೇಳ್ಬಿಡ್ತೀಯ ನೀನು, ಮುಂದಕ್ಕೆ ನಾವೇನು ಹೇಳೋ ಹಾಗೆ ಇಲ್ಲ.
ಸರಿ ಗುರುಜಿ, ನಾನು ಕುತ್ಕೋತೀನಿ, ಇನ್ಮೇಲೆ ಬೇಗ ಬರ್ತೀನಿ.
ಸರಿ ಸರಿ ಬಾ ಕುತ್ಕೋ. ಸರಿ ಮಕ್ಳ, ಇವತ್ತು ನಾನು ಸಂಗೀತ ಕ್ಲಾಸ್ನ ಶುರು ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು
ನಮಸ್ತೆ ಗುರುಜಿ.
ಹಾ ಹೇಳಿ ಹೇಳಮ್ಮ.
ಗುರುಜಿ, ನನ್ನ ಹೆಸರು ಲಕ್ಷ್ಮಿ ಅಂತ, ಇವಳು ನನ್ನ ಮಗಳು ಸ್ನೇಹ ಅಂತ. ಗುರುಜಿ, ನನ್ನ ಮಗಳು ಸ್ನೇಹನ ನಿಮ್ಮ ಸಂಗೀತ ಕ್ಲಾಸಿಗೆ ಅಡ್ಮಿಷನ್ ಮಾಡ್ಸೋಣ ಅಂತ ಕರ್ಕೊ ಬಂದಿದ್ದೀನಿ.
ಅಯ್ಯೋ ಹೌದೇನಮ್ಮ, ಸೀಟ್ ಎಲ್ಲ ಫುಲ್ ಆಗ್ಬಿಟ್ಟಿದ್ಯಲ್ಲ. ನಾನು ಜಾಸ್ತಿ ಜನನೆಲ್ಲ ಅಡ್ಮಿಷನ್ ಮಾಡಿಸ್ಕೊಳ್ಳೋದಿಲ್ಲ ಕಣಮ್ಮ, ಚಿಕ್ಕ ಮಕ್ಳಲ್ವಾ, ಹೇಳಿದ ಮತ್ತೆ ಕೇಳೋದಿಲ್ಲ ಹುಡುಗರು, ಇವರೇ ತುಂಬಾ ಗಲಾಟೆ ಮಾಡ್ತಾರೆ. ಅದು ಅಲ್ಲದೆ ನನಗೆ ಎಲ್ಲರೂ ನಿಭಾಯಿಸಕ್ ಆಗಲ್ಲ. ಈ ಬ್ಯಾಚಲ್ಲಿ ನನಗೆ 5 ಜನ ಸಾಕು ಅನ್ಕೊಂಡಿದ್ದೆ, ಇವಾಗ ಕರೆಕ್ಟಾಗಿ 5 ಜನ ಇದ್ದಾರೆ. ನಿಮ್ಮ ಮಗಳನ್ನ ಆಗಲ್ಲ ಕಣಮ್ಮ.
ಅಯ್ಯೋ ಬೇಡ ಅನ್ಬೇಡಿ ಗುರುಜಿ, ನನ್ನ ಮಗಳು ಕಂಠ ತುಂಬಾ ಚೆನ್ನಾಗಿದೆ, ಮನೇಲಿ ದೇವ್ರ ಭಕ್ತಿ ಗೀತೆಗಳೆಲ್ಲ ತುಂಬಾ ಚೆನ್ನಾಗಿ ಹೇಳ್ತಾಳೆ. ದಯವಿಟ್ಟು ಗುರುಜಿ, ಇವಳೊಬ್ಳನ್ನ ಸೇರಿಸ್ಕೊಂಬಿಡಿ ಪ್ಲೀಸ್ ಗುರುಜಿ. ನಿಮ್ಮ ಹತ್ರನೇ ಸೇರಿಸ್ಬೇಕು ಅಂತ ನಾನು ತುಂಬಾ ದೂರದಿಂದ ಬಂದಿದ್ದೀನಿ. ದಯವಿಟ್ಟು ಗುರುಜಿ, ಇಲ್ಲ ಅಂತ ಹೇಳ್ಬೇಡಿ. ಫೀಸ್ ಎಷ್ಟನಾಗ್ಲಿ ಪರವಾಗಿಲ್ಲ, ನಾನು ಕಟ್ತೀನಿ. ಆದರೆ ನನ್ನ ಮಗಳು ಸಂಗೀತ ಕಲಿಬೇಕು, ಅವಳಿಗೆ ಸಂಗೀತದಲ್ಲಿ ತುಂಬಾ ಆಸಕ್ತಿ ಇದೆ ಗುರುಜಿ.
ಅಲ್ಲಮ್ಮ,
ದಯವಿಟ್ಟು ಗುರುಜಿ, ಇಲ್ಲ ಅಂತ ಹೇಳ್ಬೇಡಿ. ನನ್ನ ಮಗಳು ಗಲಾಟೆ ಮಾಡೋದಿಲ್ಲ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತಾಳೆ, ತುಂಬಾ ಶ್ರದ್ಧೆಯಿಂದ ಕಲಿತಾಳೆ, ಆ ನಂಬಿಕೆ ನನಗಿದೆ.
ಕಲಿಯೋ ಮಕ್ಳನ್ನ ಬೇಡ ಅನ್ನಕ್ಕಾಗಲ್ಲ. ಸರಿನಮ್ಮ ಆಯ್ತು, ನಾನೇನೋ 5 ಜನ ಸಾಕು ಅನ್ಕೊಂಡಿದ್ದೆ, ಏನೋ ಆ ದೇವ್ರ ಇಚ್ಛೆ ಏನಿದೆಯೋ, ನಿಮ್ಮ ಮಗಳು ನನ್ನ ಹತ್ರನೇ ಕಲಿಬೇಕು ಅಂತ ಇದೆಯೇನೋ. ಆಗ್ಲಿ ಆಗ್ಲಿ ಆಯ್ತು. ಬಾರಮ್ಮ ಸ್ನೇಹ, ಬಾ ಕುತ್ಕೋ ಬಾ. ನೋಡಮ್ಮ ಸ್ನೇಹ, ನಾನು ಹೇಳ್ಕೊಡೋದನ್ನ ಶ್ರದ್ಧೆ ಭಕ್ತಿಯಿಂದ ಕಲಿಬೇಕು. ಆಮೇಲೆ ಟೈಮಿಗೆ ಕರೆಕ್ಟಾಗಿ ಕ್ಲಾಸಿಗೆ ಬರಬೇಕು. ಅದಾಯ್ತು ಇದಾಯ್ತು ಲೇಟ್ ಆಯ್ತು ಏನು ಲೇಟಾಗಿದ್ದೆ ಇದೆಲ್ಲ ಹೇಳೋ ಹಾಗೆ ಇಲ್ಲ.
ಗುರುಜಿ, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾನು ಕರೆಕ್ಟ್ ಟೈಮ್ಗೆ ಇವಳನ್ನ ಕರ್ಕೊಂಡು ಬರ್ತೀನಿ.
ಸರಿನಮ್ಮ ಆಯ್ತು. ಬಾರಮ್ಮ ಸ್ನೇಹ, ಬಾ ಕುತ್ಕೋ ಬಾ, ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೋ. ಬಿಡ್ರೋ ಮಕ್ಕಳ, ಸ್ವಲ್ಪ ಜಾಗ ಬಿಡ್ರಪ್ಪ. ಪ್ರೀತಿ ಒಂಚೂರು ಆ ಕಡೆ ಜರ್ಕೊಳಮ್ಮ. ಸ್ನೇಹ ಕುತ್ಕೊಳ್ಳಿ, ಜರ್ಕೋ.
ಸರಿ ಗುರುಜಿ, ನಿಮ್ಮಿಂದ ತುಂಬ ಉಪಕಾರ ಆಯಿತು.
ಸರಿನಮ್ಮ, ನೀವಿನ್ ಹೊರಡಿ.
ಸರಿ ಗುರುಜಿ, ಅದು ಫೀಸ್ ಎಷ್ಟಾಗುತ್ತೆ?
ಫೀಸು ತಿಂಗಳಿಗೆ 3000 ರೂಪಾಯಿ ಆಗುತ್ತಮ್ಮ.
ಸರಿ ಗುರುಜಿ, ಆಯಿತು. ನಾನು ನಾಳೆನೇ ಬಂದ್ಬಿಟ್ಟು ಫೀಸ್ ಕಟ್ಬಿಡ್ತೀನಿ.
ಆಯ್ತಾಯ್ತಮ್ಮ, ನೀವಿನ್ ಹೊರಡಿ. ನಾನು ಇನ್ನ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಕರೆಕ್ಟ್ 12 ಗಂಟೆಗೆ ಬಂದ್ಬಿಡಿ. ಹಾಂ, 10 ಗಂಟೆಯಿಂದ 12 ಗಂಟೆ.
ಸರಿ ಗುರುಜಿ, ಆಯಿತು. ಚಿನಿಮಾ, ಯಾಕಮ್ಮ, ಯಾಕೆ ಅಳ್ತಿದ್ಯಾ? ಅಮ್ಮ ಅಮ್ಮ ಬಿಟ್ಟು ಹೋಗ್ತೀರ ನನ್ನ? ಚಿನಿಮಾ, ಎಲ್ಲಿಗೂ ಬಿಟ್ಟು ಹೋಗಲ್ಲ ಕಂದ. 2 ಗಂಟೆ ಮತ್ತೆ ಬಂದ್ಬಿಡ್ತೀನಿ ನಾನು. ಶ್ರದ್ಧೆಯಿಂದ ಸಂಗೀತನ ಕಲಿಯಮ್ಮ. ಹಾಂ, ನಿನಗೆ ಸಂಗೀತ ಅಂದರೆ ತುಂಬ ಇಷ್ಟ ಅಲ್ವಾ? ಮನೇಲೆಲ್ಲ ಹಾಡೆಲ್ಲ ಹೇಳ್ತಿರ್ತೀಯ, ಅದಕ್ಕೇನೆ ಇಲ್ಲಿಗೆ ಸೇರಿಸಿದ್ದು, ಇನ್ನೂ ಚೆನ್ನಾಗಿ ಕಲೀಲಿ ಅಂತ. ನಾನಿದ್ರೆ ಇಲ್ಲಿ ಕಲಿಯೋಕ್ಕಾಗಲ್ಲ, ನಾನು ಹೋಗ್ತೀನಿ. ಚೆನ್ನಾಗಿ ಕಲ್ತ್ಕೋ, ಆಮೇಲೆ ಬಂದು ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ. ಏನು ಚಿನಿ? ಅಳ್ಬಿಡಮ್ಮ, ಅಳ್ಬಿಡ, ಕಣ್ಣೋರ್ಸ್ಕೊ ಕಂದ.
ಸ್ನೇಹ, ಯಾಕಮ್ಮ ಅಳ್ತಿದ್ಯಾ? ನೋಡು, ನಿನ್ ಥರನೇ ಮಕ್ಕಳು ಹೇಗೆ ಕೂತಿದ್ದಾರೆ, ಅವರೆಲ್ಲ ಅಳ್ತಾ ಇದ್ದಾರಾ? ಏನಾಗಲ್ಲ, ನೀನ್ ಜಾಣೆ ಅಲ್ವಾ? ನಾನು ಹೇಳ್ಕೊಡೋ ಪಾಠನ ಚೆನ್ನಾಗಿ ಕಲ್ತ್ಕೋ.
ಏ ಸ್ನೇಹ, ಯಾಕೆ ಅಳ್ತಿದ್ಯಾ? ನಾವೆಲ್ಲ ಇಲ್ವಾ ಇಲ್ಲಿ? ಅಳ್ಬೇಡ, ಸುಮ್ನಿರು, ನಾನಿನ್ ಫ್ರೆಂಡ್ ಆಗಿರ್ತೀನಿ.
ಏ ಸುಮ್ನಿರ ನೀನು, ಸುಮ್ನಿರಮ್ಮ ಸ್ನೇಹ, ಏನಾಗಲ್ಲ. ನೋಡು, ನಿನ್ನ ಅಕ್ಕಪಕ್ಕ ಎಲ್ಲ ನಿನ್ ಫ್ರೆಂಡ್ಸ್ ಇದ್ದಾರೆ, ನಿನ್ ಸ್ನೇಹಿತರು, ಅವರು ನಿನ್ ಥರನೇ ಕಲಿಯೋದಕ್ಕೆ ಅಂತ ಬಂದಿರೋದು. ನೋಡು, ಅವರೆಲ್ಲ ಅಳ್ತಾ ಇದ್ದಾರಾ? ನೀನ್ ಅಳ್ತೀಯಾ? ಜಾಣೆ ಅಲ್ವಾ ನೀನು? ಸುಮ್ನಿರು.
ಸರಿ ನಮ್ಮ ಸ್ನೇಹ, ಅಳ್ಬೇಡ, ನಾನು ಬೇಗ ಬಂದ್ಬಿಡ್ತೀನಿ. ಹಾಂ,
ನೀವು ಹೋಗ್ರಮ್ಮ, ಆಮೇಲೆ ಸರಿ ಹೋಗ್ತಾರೆ. ಮಕ್ಳು ಹಂಗೆ ಅಲ್ವಾ? ತಾಯಿನ ನೋಡ್ತಿದ್ರೆ ಅಳು ಬಂದ್ಬಿಡುತ್ತೆ. ನೀವು ಹೋಗಿ, ಸರಿ ಹೋಗ್ತಾಳವಳು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ MSN Bangalore Cartoon ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನಿಮ್ಮ ಜಯಕ್ಕ, ಮತ್ತು ನನ್ನ ಸೊಸೆ ಲಕ್ಷ್ಮಿ, ಮತ್ತು ನನ್ನ ಮಗಳು ಶಿಲ್ಪ. ನಮ್ಮ ಮೂರು ಜನರ ಕ್ಯಾರೆಕ್ಟರ್ಸ್ ಮತ್ತು ಸ್ಟೋರಿಗಳು ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿತ್ತು. ಆದರೆ ಫ್ರೆಂಡ್ಸ್, ಕೆಲವು ದಿನಗಳಿಂದ ನಾವು ಸರಿಯಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಮತ್ತು ನಾವು ನಿಮಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ವಿ. ಬೆಳಗ್ಗೆ 6:30 ಮತ್ತು 12:30 ಮಧ್ಯಾಹ್ನ ಮತ್ತು ಸಂಜೆ 6:30ಕ್ಕೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ ಅಂತ. ಆದರೆ ಕೆಲವು ಕಾರಣಾಂತರದಿಂದ ವೀಡಿಯೋಸ್ನ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಬೆಳಿಗ್ಗೆ 7 ಗಂಟೆಗೆ ಮತ್ತು ಮಧ್ಯಾಹ್ನ 1 ಗಂಟೆಗೆ ಮತ್ತು ಸಂಜೆ 6:30ಗೆ ಮೂರು ಟೈಮಲ್ಲೂ ನಿಮಗೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ. ಇನ್ನೊಂದ್ಸತಿ ಟೈಮ್ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ 7 ಗಂಟೆ, ಮಧ್ಯಾಹ್ನ 1 ಗಂಟೆ ಮತ್ತು ಸಂಜೆ 6:30. ತಪ್ಪಿದ್ರೆ 7 ಗಂಟೆ ಒಳಗೆ. ಮೂರು ಟೈಮಲ್ಲೂ ದಿನಕ್ಕೆ 3 ವಿಡಿಯೋ ಪ್ರಸಾರ ಆಗುತ್ತೆ. ಮತ್ತು ಫ್ರೆಂಡ್ಸ್, ಹಾಗೆ ಇನ್ನೊಂದು ಚಾನಲಲ್ಲಿ, ಅಂದರೆ MSN Cartoon Kannada ಚಾನಲಲ್ಲಿ, ಅದರಲ್ಲೂ ಕೂಡ ಒಂದು ಸ್ಟೋರಿನ ಹಾಕ್ತಾ ಇದ್ದೀವಿ. ಆ ಚಾನಲಲ್ಲಿ ಸದ್ಯಕ್ಕೆ ದಿನಕ್ಕೆ ಒಂದು ವಿಡಿಯೋ ಹಾಕ್ತೀವಿ. ಆ ಚಾನಲಲ್ಲೂ ಕೂಡ ಚೆನ್ನಾಗಿ ವ್ಯೂಸ್ ಎಲ್ಲ ಬರೋದಕ್ಕೆ ಶುರು ಆದರೆ ಅದರಲ್ಲೂ ಕೂಡ ದಿನಕ್ಕೆ 2 ವಿಡಿಯೋ ಹಾಕೋದಕ್ಕೆ ಶುರು ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ.
ಹಾಂ ಫ್ರೆಂಡ್ಸ್, ನಮ್ಮ ಈ ಚಾನಲ್ಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ನಿಮಗೋಸ್ಕರ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಮುಂದಕ್ಕೆ ನಮ್ಮ ಸ್ಟೋರಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮತ್ತು ನನ್ನ ಮಗಳು ಚಿನಿಮಾ ಅವಳು ದೊಡ್ಡೋಳಾಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವಳ ಜೀವನ ಅವಳ ಸ್ಟೋರಿಗಳು ಮತ್ತೆ ಕಂಟಿನ್ಯೂ ಆಗುತ್ತೆ. ಹಾಂ ಫ್ರೆಂಡ್ಸ್, ನನ್ನ ಸ್ಟೋರಿ ಕೂಡ ಮುಂದೆ ನನ್ನ ಜೀವನ ಹೇಗಿರುತ್ತೆ, ನನ್ನ ಮಗ ದೊಡ್ಡವನಾಗಬೇಕು, ಅವನು ಕೂಡ ಸ್ಕೂಲಿಗೆ ಹೋಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವನ ಮುಂದೆ ಲೈಫ್ ಹೇಗಿರುತ್ತೆ ಎಲ್ಲನೂ ನೀವು ನೋಡಬೇಕು ಅಂದರೆ ತಪ್ಪದೆ ನಾವು ಹಾಕೋ ವೀಡಿಯೋಸ್ನ ನೋಡಬೇಕು. ಮತ್ತು ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನೀವು ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಹಾಂ ಫ್ರೆಂಡ್ಸ್, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಹಳ್ಳಿ ಜೀವನದ ಕತೆಗಳು ಇಷ್ಟ ಆಗುತ್ತಾ ಅಂತ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಯಾಕಂದರೆ ನಾವು ಇವಾಗ ಹಳ್ಳಿ ಜೀವನಕ್ಕೆ ಕಾಲಿಟ್ಟಿದ್ದೀವಿ, ಸಿಟಿ ಬಿಟ್ಟು ಹಳ್ಳಿಗೆ ಬಂದಾಗಿದೆ. ನಿಮಗೆ ಹಳ್ಳಿ ಥರದ ಸ್ಟೋರಿ ಇಷ್ಟ ಆಗುತ್ತೆ ಅಂದರೆ ನಾವು ಹಳ್ಳಿಲೇ ಇದ್ದು ಸ್ಟೋರಿ ಮಾಡ್ತೀವಿ. ಇಲ್ಲ ನಮಗೆ ಸಿಟಿ ಥರ ಬೇಕು ಅಂತ ಅಂದರೆ ಸಿಟಿಲಿರೋ ಥರ ಮಾಡ್ತೀವಿ. ಹಾಂ ಫ್ರೆಂಡ್ಸ್, ನಮಗೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಕ್ಕೆ ನಮ್ಮ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಸಿಗುತ್ತೆ ನಿಮಗೆ. ಹಾಂ ಫ್ರೆಂಡ್ಸ್, ಇನ್ನು ಮುಂದೆ ನಮ್ಮ ಚಾನಲಲ್ಲಿ ಬೆಳಗ್ಗೆ 7 ಗಂಟೆ, ಮಧ್ಯಾಹ್ನ 1 ಗಂಟೆ, ಸಂಜೆ 6:30 3 ಟೈಮು ವೀಡಿಯೋನ ತಪ್ಪದೆ ನೋಡಿ. ನೀವು ತಪ್ಪದೆ ಎಲ್ಲ ವೀಡಿಯೋಸು ನೋಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಬೆಳಗಿನ ವೀಡಿಯೋ ಬಿಟ್ಟು ಮಧ್ಯಾಹ್ನದ ವೀಡಿಯೋ ನೋಡಿದ್ರೆ ನಿಮಗೆ ಸ್ಟೋರಿ ಅರ್ಥ ಆಗೋದಿಲ್ಲ. ಹಾಗಾಗಿ ನೀವು 3 ವೀಡಿಯೋನ ನೋಡಬೇಕಾಗತ್ತೆ. ನೋಡ್ತೀರಾ ಅಲ್ವಾ? ನೋಡ್ತೀರಾ ಅಂದ್ಕೊಂಡಿದ್ದೀವಿ. ಹಾಂ.